ರಾಯಾಪುರದಲ್ಲಿರುವ ಮಹಾಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಐಕ್ಯೂಎಸಿ ಅಡಿಯಲ್ಲಿ ಮಹಿಳಾ ಸಂಘ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಮತಿ ಫರಿದಾ ರೋಣದ, ಪರಿವಾರ ಮಹಿಳಾ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಧಾರವಾಡ ಇವರು ಮಾತನಾಡುತ್ತಾ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಒಂದೇ ದಿನಕ್ಕೆ ಮೀಸಲಾಗದೆ ಪ್ರತಿದಿನ ಮಹಿಳಾ ದಿನಾಚರಣೆಯಾಗಲಿ, ಮಹಿಳೆಯರನ್ನು ಗೌರವಿಸಿ ಸಂಸ್ಕಾರವಂತರಾಗಿ ಸಾಧಿಸಬೇಕೆಂಬ ಛಲ ತಮ್ಮಲ್ಲಿರಲಿ, ಸಮಾಜಮುಖಿಗಳಾಗಿ ಬೆಳೆಯಿರಿ, ಕಷ್ಟದಲ್ಲಿದ್ದವರಿಗೆ ನೊಂದವರಿಗೆ ಸಹಾಯ ಮಾಡಿ, ತಂದೆ ತಾಯಿಯನ್ನು ಗೌರವಿಸಿ, ಆಶ್ರಮ ಸಂಸ್ಕೃತಿಗೆ ವಿದಾಯ ಹೇಳಿ, ಪರಿವಾರದ ಪರಿಕಲ್ಪನೆ ತಮ್ಮಲ್ಲಿರಲಿ, ತಮ್ಮಲ್ಲಿ ಆತ್ಮವಿಶ್ವಾಸವಿರಲಿ, ಸಮಾಜದ ಭಾಗವಾಗಿ ಬೆಳೆಯಿರಿ, ಭವಿಷ್ಯ ಭಾರತದ ನಿರ್ಮಾಪಕರಾಗಿ ಎಂದರು.
ಇವತ್ತಿನ ದಿವಸ ತುಂಬ ಪವಿತ್ರವಾದ ದಿನ. ಹಾಗೆ ಅನ್ಕೊಂಡಿದ್ವಿ ನಾವು, ಅದಕ್ಕೆ ಪ್ರತಿಯೊಂದು ದಿನನೂ ನಮಗೆ ಪವಿತ್ರವಾದ ದಿನ. ಯಾಕಂದ್ರೆ ಮಹಿಳೆಗೆ ಯಾರು ಗೌರವವನ್ನು ಕೊಡ್ತಾರೆ, ಯಾರು ಪೂಜಿಸ್ತಾರೆ, ಅವತ್ತಿನ ಒಳ್ಳೆಯ ದಿನನೇ ಅಲ್ವಾ? ಮಾತಾಡೋ ಭಾಷೆದಲ್ಲಿನೂ ನಾನು ಓದಿಕೆಯ ಭಾಷೆ ಮಾತಾಡಲ್ಲ, ಆಡೋ ಭಾಷೆಯಲ್ಲಿ ಮಾತಾಡ್ತೇನೆ. ಅಂದರೆ ಕೆಲವರಿಗೆ ಗೊತ್ತಾಗಲಿ ಅಂತ ಹೇಳಿ. ನಾನು ಓದಿದ್ದು ನಿಮ್ಮಷ್ಟು ಓದಿದ್ದಿಲ್ಲ ಅಂತ ಕಾಣ್ತದೆ. ನಾವು ಓದಿದ್ದು ಬರೀ ಬಿ ಎ ಹಾಗೂ ಬಾಲ ಸೇವಿಕಾ ಟ್ರೈನಿಂಗ್ ಅಂತ ಇರುತ್ತೆ ನಮ್ಮದು. ಬಾಲ ಸೇವಿಕಾ ಟ್ರೈನಿಂಗ್ ಅಂದರೆ ಸೋಷಿಯಲ್ ವರ್ಕ್ ಮಾಡ್ಬೋದು, ನಾವು ಟೀಚರ್ಸ್ ಆಗ್ಬೋದು ಹಾಗೂ ನರ್ಸ್ ಆಗ್ಬೋದು. ಅಂದರೆ ಮಕ್ಕಳನ್ನು ಕಾಪಾಡುವಂಥ ಒಂದು ನರ್ಸ್ ಅಂತ ಮಾಡ್ತಾರೆ, ಅದಾಗ್ಬೋದು. ನಾನು ಸಬ್ಜೆಕ್ಟ್ ತೊಗೊಂಡಿದ್ದು ಸೋಷಿಯಲ್ ವರ್ಕ್. ಸೋಷಿಯಲ್ ವರ್ಕ್ದಲ್ಲಿ ನಾನು ಬೆಂಗಳೂರಲ್ಲಿ ಓದಿದ್ದು. ಒಂದನೇ ಕ್ಲಾಸಿಂದ ಹಿಡಿದು ಎಸ್ ಎಸ್ ಎಲ್ ಸಿವರೆಗೂ, ನಾನು ಪಿ ಯು ಸಿವರೆಗೂ ಇಲ್ಲಿ ಓದಿದ್ದು ಇದೆ, ಇಲ್ಲಿ ನಮ್ಮ ಗದಗ ಡಿಸ್ಟಿಕ್ನಲ್ಲಿ. ಆಮೇಲೆ ಈ ಧಾರವಾಡ ಡಿಸ್ಟಿಕ್ ಆಗಿದೆ ಅದು. ಆವಾಗ ನಮ್ಮದು ಗದಗ ಡಿಸ್ಟಿಕ್ ಹಳೆ ಆಲೂರು ಅಂತ ಇತ್ತು, ಅಲ್ಲಿ ಓದಿದ್ದು. ನಾನು ಹುಟ್ಟಿ ಬೆಳೆದಿದ್ದು ನಿಜವಾಗ್ಲೂ ಬಾಗಲಕೋಟೆ. ಜಾಗೀರ ಊರಲ್ವಾ, ಬಾಗಲಕೋಟೆಯಲ್ಲಿ ಬರುತ್ತೆ. ಆಮೇಲೆ ನಾನು ಬೆಳೀತಾ ಬೆಳೀತಾ ನಂದು ಬ ಮದುವೆ ಆದ ಮೇಲೆ, ನನ್ನ ಚಿಕ್ಕ ವಯಸ್ಸಿನಲ್ಲೇ ನನ್ನ ಮದುವೆ ಮಾಡಿಕೊಟ್ರು. ಮದುವೆ ಆದ ಮೇಲೆ ನಾವು ಓದಿದ್ದು. ಅದಕ್ಕೆ ಸಪೋರ್ಟ್ ಕೊಟ್ಟಂತ ನನ್ನ ಯಜಮಾನರು. ನಾರಿ ಹಿಂದೆ ಪುರುಷ ಇರಬೇಕು, ಪುರುಷ ಕೆಟ್ಟಾಗ ನಾರಿ ಹಿಂದೆ ಇರಬೇಕು ಅಲ್ವಾ? ಶಿಕ್ಷಕರು ಹೇಳೋಷ್ಟು ನಾನು ದೊಡ್ಡವಳಲ್ಲ, ಆದರೆ ಸ್ವಲ್ಪ ನಾನು ಹೇಳ್ತೀನಿ.
ಯಾಕಂದರೆ ಮಕ್ಕಳಿಗೆ ಗೊತ್ತಾಗಲಿ ಅಂತೇಳಿ ನಮ್ಮ ಯಜಮಾನರು ತುಂಬ ಸಪೋರ್ಟ್ ಕೊಟ್ಟಾಗಿ ನಾನು ಬೆಳೆಸಿದರು. ನಾನು ಒಂದು ಮುಸ್ಲಿಮ್ಸ್ ಮಾಧ್ಯಮದಲ್ಲಿ ಹುಟ್ಟಿ, ಆ ಜಾತಿಯಲ್ಲಿ ಹುಟ್ಟಿ ನನಗೆ ಯಾವುದೂ ಏನೂ ಗೊತ್ತಿರಲಿಲ್ಲ. ಗೋಶಾ ಪದ್ಧತಿಯಲ್ಲಿ ಬೆಳೆದವಳು. ಆದರೆ ನಮ್ಮ ಯಜಮಾನರು ಅದನ್ನು ಬಿಡಿಸಿ ನನ್ನ ಒಂದು ದಾರಿಗೆ ತಂದಂಥ ನಮ್ಮ ಯಜಮಾನರು. ಬೆಂಗಳೂರಲ್ಲಿ ಓದಿದೆ, ಬೆಂಗಳೂರಲ್ಲಿ ಜಾಬ್ ಮಾಡಿದೆ. ಅಲ್ಲಿ ಮಕ್ಕಳಿಗೆ ಡ್ರಗ್ಸ್ ಯೂಸ್ ಮಾಡ್ತಾಯಿದ್ರು, ಚಪ್ಪರ್ ಆಯಿ ಮಕ್ಕಳು ಡ್ರಗ್ಸ್ ಯೂಸ್ ಮಾಡ್ತಿದ್ರು. ಅದನ್ನು ಬಿಡಿಸಲಿಕ್ಕೆ ತುಂಬ ಕಷ್ಟಪಟ್ಟೆ ನಾನು. ನಿಮಗೆ ಗೊತ್ತಲ್ಲ, ವೈಟ್ನರ್, ಆ ವೈಟ್ನರ್ ಒಳಗೆ ಇನ್ನೊಂದು ವೈಟ್ ಅಂತ ಬರುತ್ತೆ ನೋಡಿ, ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಅದು ವೇಸ್ಟ್ ವೇಸ್ಟ್ ಬಟ್ಟೆಯಲ್ಲಿ ಹಾಕೊಂಡು ವಾಸನೆ ಕೊಡೋದು, ಅದರಲ್ಲೂ ಮದ್ದು ಬರುತ್ತೆ. ಆ ಮದ್ದಿನಲ್ಲಿ ಮಕ್ಕಳು ಬೆಳೀತಿದ್ರು. ಅಂಥ ಮಕ್ಕಳ ಕರ್ಕೊಂಬಂದು ಬಿಡಿಸಿ, ಆ ಮಕ್ಕಳು ಬಿಡಿಸ್ಬೇಕಾದ್ರೆ ನಾವು ಎಷ್ಟು ಹೊಡೆಸ್ಕೊಂಡು ಮಕ್ಕಳ ಕೈಲಿ ಹೊಡೆಸ್ಕೊಂಡು ಆ ಮಕ್ಕಳಿಗೆ ಒಂದು ಕ್ಲೀನ್ ಮಾಡಿ ಆ ಮಕ್ಕಳಿಗೆ ಸ್ಕ್ರೀನ್ ಪ್ರಿಂಟ್ ಮಾಡಿಸೋದು ಕಲಿಸಿಕೊಟ್ಟಿವಿ. ಮಾಡಿಲ್ಲ. ಹಾಗಾಗಿ ಎಲ್ಲೂ ಹೋರಾಟ ಮಾಡ್ತಿದ್ದೆ. ನನಗೆಲ್ಲೂ ಫಿಲ್ಮ್ಗೆ ಹೋದ್ರೂ ಟಿಕೆಟ್ ಇಲ್ಲ, I D card ತೋರಿಸಿದ ತಕ್ಷಣ ಹೋಗಿ ನಮ್ಗೆ ಅಂಥ ಒಂದು ನಾಲ್ಕು ಕೇಸ್ ಕಿತ್ಕೊಂಡ ಬರ್ತಿದ್ದೆ ಹೊರಗೆ. ನಾನು ಅಷ್ಟು ಹೋರಾಟ ಮಾಡ್ತಿದ್ದೆ. ಅದೇನೋ ಗೊತ್ತಿಲ್ಲ, ಆ ದುರ್ಗಾದೇವಿ ಶಕ್ತಿ ನನಗಿದೆ. ನಾನು ಸಣ್ಣ ವಯಸ್ಸಿನಲ್ಲಿ ಮುಸ್ಲಿಮ್ಸ್ ಇದ್ದರು ನಾನು ದುರ್ಗಾದೇವಿ ತುಂಬ ನಡ್ಕೋತೀನಿ. ನಾನು ನಾರಿ ಶಕ್ತಿ ಯಾರು? ದುರ್ಗಿ ಹಾಗೂ ಪಾರ್ವತಿ ಅಲ್ವಾ? ಅದು ಮಾಡ್ಕೋತಾ ಬರ್ತಾ ಇದ್ದಂಗೆ ನಾನು ಬೆಂಗಳೂರಿಂದ ಮತ್ತೆ ಎಲ್ಲ ನಮ್ಮ ಯಜಮಾನರಿಂದ ಕೆಲಸ ಆಯಿತು, ನಾನು ಇಲ್ಲಿ ಬರಬೇಕಾಯ್ತು. ಇಲ್ಲಿ ಬಂದ ಮೇಲೆ ಸ್ವಲ್ಪ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದೆ, ಒಂದು ಎರಡು ಮೂರು ತಿಂಗಳ ನಾಲ್ಕು ತಿಂಗಳ. ಯಾಕಂದ್ರೆ ನನಗೂ ಸರ್ವಿಸ್ ಆಗಬೇಕಲ್ಲ, ಇಲ್ಲಿಂದ ಏನಂತ ಗೊತ್ತಾಗಬೇಕಲ್ಲ. ಆದಮೇಲೆ ನನ್ನದೇ ಆದ ಒಂದು ಪರಿವಾರ ಸಂಸ್ಥೆ ತೆಗಿಬೇಕಂತೇಳಿ ಏನು ಮಾಡಿದೆ, ನೋಡೋಣ ಹೇಗೆ ಮಾಡೋಣ ಅಂತೇಳಿ ಯೋಚನೆ ಮಾಡ್ಕೊತ ಎರಡು ಸಾವಿರ ನಾಲ್ಕರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಹಾಗೆ ಹೋರಾಟ ಮಾಡ್ತಾ ಇದ್ದಂಗೆ ನಾನು ಪ್ರತಿಯೊಂದು ಕುಂತು ಕುಂತಲ್ಲೇ ನಾನು ರಾಜಕೀಯ ಜನಕ್ಕೆ ಕರೆಸ್ತಾ ಇದ್ದೆ. ಇವತ್ತು ಬರ್ಬೇಕಂದ್ರೆ ಬರ್ಬೇಕು, ಅದೆಲ್ಲ ನನಗೆ ಗೊತ್ತಿಲ್ಲ. ವಿರೋಧ ಪಕ್ಷದ ನಾಯಕ ನಮ್ಮ ಎಚ್ ಎಚ್ ಕೆ ಪಾಟೀಲ್ ಅವರಿದ್ದರು, ಅಲ್ಲೊಬ್ರದ್ದು ಎಲ್ಲಿದ್ರೋ ಗೊತ್ತಿಲ್ಲ, ನನ್ನ ಕಾರ್ಯಕ್ರಮ ಬರಬೇಕು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀನಿ, ನನ್ನ ಮಹಿಳೆಗೋಸ್ಕರ ನೀವು ಬರಲೇಬೇಕು. ಏ ಏನೋ ಹೆಣ್ಮಗಳು ಅಷ್ಟೊಂದು ಜ ರೋಗ ಹೊಡಿತಾಳೆ ನನಗೆ, ಅದೆಲ್ಲ ಗೊತ್ತಿಲ್ಲ ರೀ. ಇಲ್ಲಾಂದ್ರೆ ನೀವು ಮನೆ ಮುಂದೆ ಬಂದು ನಾನು ಧರಣೆ ಮಾಡ್ತೀನಿ, ಅದೆಲ್ಲ ಗೊತ್ತಿಲ್ಲ. ನೀವು ಏನೇ ಕಾರ್ಯಕ್ರಮ ಬಿಡಬೇಕು, ನನ್ನ ಆಫೀಸಿಗೆ ನನ್ನ ಕಾರ್ಯಕ್ರಮ ಬರಬೇಕು. ಒಂದೆಲ್ಲ ನಾನು ಕರ್ಸಿದ್ದೀನಿ, ಎಲ್ಲರೂ ಹೋಗಿ ಅಪಾರ್ಟ್ಮೆಂಟ್ ತಗೋತಾರೆ. ನಮ್ಮ ಅದೆಲ್ಲ ಅವ್ರಿಗೂ ಗೊತ್ತಿದ್ದಾರೆಲ್ಲ. ಆ ಥರ ಹೋಗಿ ನಿಂತ್ಕೊಂಡು ನಾನು ಕಾರ್ಯಕ್ರಮ ಕರ್ಸ್ಕೊತಿದ್ದೆ. ವಿರೋಧ ಪಕ್ಷದ ನಾಯಕಿ ನಮಗೆ ಮೋಟ ಮಾರಿದ್ರು, ಅವನು ಕರ್ಸ್ಕೊತಿದ್ದೆ. ನಾವು ಕುಮಾರಸ್ವಾಮಿ ಅವ್ರು ಕರ್ಸಿದ್ದೀವಿ, ಯಡಿಯೂರಪ್ಪರು ಬರ್ರಿ ಅಂತ ಹೇಳಿದ್ರು. ಅವ್ರು ಇಲ್ಲಿವರೆಗೂ ಬಂದು ಹುಬ್ಳಿವರೆಗೂ ಬಂದು ವಾಪಸ್ ಹೋಗ್ಯಾರ. ಯಾಕಂದ್ರೆ ನೀತಿ ಸಂಹಿತೆ ಬಂದ್ಬಿಡ್ತಾರೆ ಹೊಸದಲ್ಲಿ. ಇಪ್ಪತ್ತೊಂದನೇ ವರ್ಷ ಮೊಟ್ಟ ಮೊದಲ ನನ್ನ ಹೋರಾಟ ಸರಾಯಿ ಪಾಕೆಟ್ ಬಂದ್ ಮಾಡಿಸೋದು ಎರಡು ಸಾವಿರ ಏಳರಲ್ಲಿ. ಯಾಕಂದರೆ ನಾನು ಒಂದು ಕಲ್ಲೂರು ಗ್ರಾಮಿಗೆ ಹೋಗ್ತಾ ಇದ್ದೆ. ಅಲ್ಲಿ ಅಯ್ಯಮ್ಮ ಗಂಡನಿಗೋಸ್ಕರ ತಾಯಿ ಮಾರ್ಲಿಕ್ಕೆ ಹೋಗ್ಬೇಕಾಗಿತ್ತು. ಆ ತಾಯಿ ಉಳಿಸ್ಲಿಕ್ಕೆ ನಾನು ಹೋರಾಟ ಮಾಡಬೇಕಾಗಿತ್ತು. ಗಂಡ ಬರ್ತಾನೆ, ಕುಡಿತಾನೆ, ದುಡ್ಡು ಕೊಡು, ನನಗೆ ದುಡ್ಡು ಕೊಡು. ಅವರು ಹಿಂದೆ ಮುಂದೆ ನೋಡಿದ, ಕುಡ್ದಾಗ ನಿಷೇಧದಲ್ಲಿ ಏನು ಬೇಕಂದ್ರೆ ಮಾತಾಡ್ಬೋದು, ಏನು ಬೇಕಾದ್ರೆ ಅದನ್ನೇ ನಾನು ತೆಗೆಸಕ್ಬಿಟ್ರೆ ಸಂಸಾರ ಸರಿ ಇರ್ತೈತಲ್ವ. ಆ ಹೋರಾಟ ಮಾಡುವಾಗ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ, ಎಕ್ಸಸ್ಸಿಂದ, ಕಂಪ್ನಿಗಳಿಂದ, ಆ ಊರಿನ ಚೇರ್ಮನ್ನಿಂದ ನನಗೆ ತುಂಬ ಹೊಡಿಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಎಲ್ಲರೂ ಬಂದರು. ನಿನಗೆ ತಿಂಗಳ ದುಡ್ಡು ಹಾಕ್ತೀನಿ, ಬಾಯಿ ಮುಚ್ಕೊಂಡು ಕೂತ್ಕೋ. ಎರಡು ಸಾವಿರ ಏಳರಲ್ಲಿ ಫೆಬ್ರವರಿ ಆರನೇ ತಾರೀಕಿಗೆ ಸರಾಯಿ ಬಂದು ಪಾಕೆಟ್ ಬಂದ್ ಮಾಡಿಸಿದ್ರು. ಆವಾಗ ನಾನು ಹೇಳಿದೆ, ನಾನು ಒಂದೇ ಒಂದು ಲೆಟ್ರ್ ಹಾಕಿದ್ದವ್ರಿಗೆ ಏನಂತ, ನಿಮ್ಮ ಸರ್ಕಾರ ನಡೆಯೋದು ಸರಾಯಿಯಿಂದಲ್ಲ, ಸರಾಯಿ ಬಂದ್ ಮಾಡಿ ನೀವು ಸರ್ಕಾರ ನಡೆಸಿದ್ರೆ ಅಂದರೆ ಅವಾಗ ನಾನು ಏಕೈಕ ಸಿ ಎಮ್ ಅಂತ ನಾನು ಹೇಳ್ಬೋದು. ಆವಾಗ ಒಂದು ನನಗೊಂದು ಫೋನ್ ಮಾಡಿದ್ರು ಆರೂವರೆಗೆ ಸಾಯಂಕಾಲ ಕುಮಾರಸ್ವಾಮಿ ಅವರು, ಮಗ ನೀವು ಹೆದರಬೇಡಮ್ಮ, ನಿನ್ನ ಸಪೋರ್ಟ್ ನಾವು ಇದ್ದೀವಿ ಸರ್, ನನಗೆ ಈ ಥರ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ನಿನ್ನ ಹೋರಾಟಕ್ಕೆ ನಾನು ಬೆಂಬಲವಾಗಿರ್ತೀನಿ, ಹೆದರಬೇಡ. ಆಮೇಲೆ ಅವರು ಒಂದು ಒಂದೇ ಒಂದು ಮೀಡಿಯಾದಾಗ ಬಂದು ಹೇಳಿದರು, ಯಾವುದೇ ಲೈಸೆನ್ಸ್ ತಗೊಳ್ಳಿ, ಆದರೆ ಆ ಗ್ರಾಮೀಣಲ್ಲಿ ಯಾರಿಗೆ ಬೇಡ ಅಂತ ಹೇಳಿದ ಮೇಲೆ ಆ ಗ್ರಾಮೀಣಲ್ಲಿ ಮಾರ್ತಕ್ಕದ್ದಲ್ಲ, ಯಾರೂ ಸರಾಯಿ ಪ್ಯಾಕೆಟ್ ಮಾರ್ತಕ್ಕದ್ದಲ್ಲ ಅಂತ ಅನೌನ್ಸ್ ಮಾಡಿದರು. ನಮ್ಗೆ ಅಷ್ಟೇ ಬೇಕಾಗಿತ್ತಲ್ವ, ಹೋರಾಟ ಮಾಡಿದ್ವಿ. ನಮ್ಮ ಮೇಲೆ ಒಂದು ಕೇಸ್ ಮಾಡಿದರು ಅವರು, ಯಾರು ಪಾಕೆಟ್ ಸರಾಯಿ ಮಾ ಹಾಕ್ಲಿಕ್ಕೆ ಬರ್ತಾರಲ್ಲ ಗಾಡಿ ತಗೊಂಡು ಅವರು. ಇವತ್ತು ಮುಖ್ಯವಾಗಿ ಹೇಳಬೇಕಾದ್ರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಹುಟ್ಟಿದ ಹೇಗೆ? ನೀವು ಪಾಠ ಪುಸ್ತಕ ಓದ್ತಿರ್ಬೋದು, ಆದರೆ ಸ್ವಲ್ಪ ಸಾಮಾಜಿಕವಾಗಿ ಓದಬೇಕು. ಯಾಕಂದರೆ ಇದು ಹೇಗೆ ಬಂತು, ಯಾವ ಥರ ಬಂತು ಅನ್ನೋದು. ಮಹಿಳಾ ದಿನಾಚರಣೆ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತೈದು ವಿಶ್ವದಲ್ಲೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸ್ಥಾಪನೆ ಆಯಿತು. ನೂರ ಎಂಟರಲ್ಲಿ ಫೆಬ್ರವರಿ ಇಪ್ಪತ್ತೆಂಟು, ಹೌದಲ್ಲ? ಅವತ್ತೇ ನಮಗೆ ಹಕ್ಕನ್ನು ಸಿಕ್ತು. ಅವಾಗ ಏನು ಮಾಡಿದರು, ವಿಶ್ವದಲ್ಲೇ ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡೋಣ, ಇದಕ್ಕೊಂದು ಮಹತ್ವದ ಒಂದು ಡೇಟ್ ಇಡೋಣ ಅಂಥೇಳಿ ನಮಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಮ್ಮ ಮಾರ್ಚ್ ಎಂಟನೇ ತಾರೀಕಿಗೆ ಮಾಡಿದ್ರು. ನಾನು ಹಂಡ್ರೆಡ್ ಹಂಡ್ರೆಡ್ ಆಗಿತ್ತು ಅವಾಗ ನನಗೆ ಅವಾರ್ಡ್ ಸಿಕ್ಕಿದೆ. ಇವತ್ತು ನೂರನೆಯ ದಿನ ಫರೀದಾ ಮೇಡಮ್ ಅವರಿಗೆ ಕಿತ್ತೂರಾಣಿ ಚೆನ್ನಮ್ಮ ಅವಾರ್ಡು ನಮ್ಮ ಯಡಿಯೂರಪ್ಪನವರೇ ಕೊಟ್ಟಿದ್ದಾರೆ. ಅದು ಬಿ ಜೆ ಪಿ ಒಳಗಿದ್ದಾಗ ಮುಸ್ಲಿಮ್ಸ್ ಅನ್ನೋದು ನೋಡಿದೆ, ಹದಿನಾ ಮೂವತ್ತು ಜಿಲ್ಲೆಯಲ್ಲಿ ಹದಿನಾರು ಜಿಲ್ಲೆನ ಆಯ್ಕೆ ಮಾಡಿ ಒಂದು ಮುಸ್ಲಿಮ್ಸಿಗೆ ಆಯ್ಕೆ ಮಾಡಿದ್ರು ನನ್ನ. ಅದು ಏಕೈಕ ಮಹಿಳೆ ಫರೀದಾ. ಅವಾಗೂ ಎಷ್ಟು ಹೆಮ್ಮೆ ಆಗುತ್ತಲ್ವ ನನಗೆ. ಮತ್ತು ನಮ್ಮ ಸಂಸ್ಥೆಗೆ ನಾನು ಸರಿ ಅಂತ ನನ್ನ ಸಂಸ್ಥೆಯಲ್ಲಿ ನಾನು ಮಾಡ್ಕೊತ ಹೋಗ್ತಾ ಇದ್ದೆ. ಇವಾಗ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗರತ್ನಮ್ಮ ಅವರು ಎಸ್ ಸಿ ಕ್ಯಾಸ್ಟ್ ಆದರು. ಅವರಲ್ಲಿ ಇರುವಂಥ ಛಲ, ಅವರಲ್ಲಿ ಇರುವಂಥ ಗುಣ ಆ ಥರ ಬೆಳಿಬೇಕು ಮೇಡಮ್. ನಾಗರತ್ನ ಮೇಡಮ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಂತ ಬಿಟ್ಬಿಡಿ, ಕಾಂಗ್ರೆಸ್ ಬಿಡಿ, ಬಿ ಜೆ ಪಿ ಬಿಡಿ, ಜೆ ಡಿ ಎಸ್ ಬಿಟ್ಬಿಡಿ, ನಾನು ಮಾಡ್ಬೇಕನ್ನೋದು ಬರ್ತೈತಲ್ಲ, ಅದು ಮುಖ್ಯ. ನಮ್ಮ ಮಹಿಳಾ ಆಯೋಗ ಅಂತ ತಿಳ್ಕೊಂಡು ಮನೆಯಲ್ಲಿ ಕುತ್ಕೊಳ್ಳಿಲ್ಲ ಅವರು. ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಸ್ಕೂಲ್, ಪ್ರತಿಯೊಂದು ಕಾಲೇಜ್, ಪ್ರತಿಯೊಂದು ಹಾಸ್ಪಿಟಲ್ ಸದ್ಯಕ್ಕೆ ಹೋಗ್ತಾರೆ ಅವರು. ಆ ಥರ ಬೆಳಿಬೇಕು. ನಿಮ್ಮಲ್ಲಿ ಏನಿದೆ, ಬರೀ ಕಾಲೇಜಿಂದ ಸಮಾಜ ಸೇವೆ ಮಾಡುವಂಥ ಛಲ ನೀವು ಇಟ್ಕೋಬೇಕು. ಯಾರಿಗೆ ಕಷ್ಟದಲ್ಲಿದ್ದರಿಗೆ ಅವ್ರಿಗೆ ಹೆಲ್ಪ್ ಮಾಡಿ, ಸಹಕಾರ ಕೊಡಿ. ಯಾವುದೋ ಒಂದು ನೊಂದ ಮಹಿಳೆಗೆ ಇನ್ನಷ್ಟು ನೊಂದಿಸ್ಬೇಡಿ, ಆಕೆಗೆ ಧೈರ್ಯ ಕೊಡಿ. ನಮಗೆ ಜನ್ಮ ಕೊಟ್ಟ ತಾಯಿ, ಅವಳಿಗೆ ಪೂಜಿಸಿ, ಅವಳಿಗೆ ರಕ್ಷಣೆ ಮಾಡಿಕೊಡಿ. ಆಶ್ರಮದಲ್ಲಿ ಸೇರಿಸುವಂಥ ಉದ್ಯೋಗ ಯಾರು ಮಾಡಬೇಡಿ. ಕೈ ಮುಗಿದು ಕೇಳ್ಕೊತೀವಿ, ಯಾಕಂದರೆ ಆ ಉದ್ಯೋಗ ಯಾರು ಮಾಡಬೇಡಿ. ನನ್ನ ಗಂಡನಿಗೆ ತಾಯಿ ಆದರೆ ನನಗೂ ತಾಯಿ ಅವಳು. ಅತ್ತೆ ಅನ್ಕೊಂಡು ನಾವು ಹಿಂಸೆ ಮಾಡಬೇಡಿ. ಇವಾಗ ನನ್ನ ಬ್ರದರ್ ಕೇಳಿ, ನಮ್ಮ ಅತ್ತೆ ಎಂಬತ್ತೇಳು ವಯಸ್ಸು, ಅತ್ತೆ ಮಾವನ ಇವಾಗೂ ಸಾಕ್ತೀನಿ, ನಾದ್ನಿಗಳಿಗೂ ಸಾಕ್ತೀನಿ, ನಾಲ್ಕು ನನ್ನ ಅತ್ತೆ ಅಂತ. ಯಾಕಂದ್ರೆ ನನ್ನ ಪರಿವಾರದ್ದು ಅದು ಯಾರು ಮಾಡಬೇಕು? ಹುಡುಗ. ನನ್ನ ಪರಿವಾರಕ್ಕೆ ಪರಿಚಯ ಮಾಡಿಕೊಡ್ಬೇಕು, ನನ್ನ ಪರಿವಾರಕ್ಕೆ ಗೌರವ ಕೊಡಬೇಕು. ಆ ಹೆಣ್ಣನ್ನು ಗೌರವ ಕೊಡುತ್ತೆ.
ಇದೇ ಸಂದರ್ಭದಲ್ಲಿ ಆಗಮಿಸಿದ ಇಂದು ಸಂಜೆ ಹಾಗೂ ಧಾರವಾಡ ನ್ಯೂಸ್ ಪತ್ರಿಕೆಯ ಪತ್ರಕರ್ತರಾದ ಶ್ರೀ ಬಸವರಾಜ ಆನೆಗುಂದಿಯವರು ಮಾತನಾಡುತ್ತಾ, ಇಂದು ಪ್ರತಿಯೊಬ್ಬ ಮಹಿಳೆ ಸಾಕ್ಷರಾಗುವ ಅವಶ್ಯಕತೆಯಿದೆ. ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬನೆ ಪಡೆಯುವುದರೊಂದಿಗೆ ಆರೋಗ್ಯವಂತ ಸಮಾಜ ನಿರ್ಮಿಸುವಲ್ಲಿ ಮಹಿಳೆಯರು ಇನ್ನೂ ಹೆಚ್ಚು ಕಾರ್ಯೋನ್ಮುಖರಾಗಲಿ. ಮನೆಯ, ಸಮಾಜದ, ರಾಷ್ಟ್ರದ ಸ್ವಾಸ್ಥ್ಯವನ್ನು ಕಾಪಾಡುವ ಮಹಿಳೆಯರ ಸಾಧನೆ ಅಗಾಧವಾಗಿದೆ. ಹೆಣ್ಣು ಮಕ್ಕಳು ಸಮಾಜದಲ್ಲಿ ಗೌರವಯುತ ಸ್ಥಾನ ಪಡೆದುಕೊಳ್ಳಿ. ಮಹಿಳೆಯರನ್ನು ಗೌರವದಿಂದ ಕಾಣುವ ಮನಸ್ಸು ತಮ್ಮೆಲ್ಲರದಾಗಲಿ ಎಂದರು.
ಯಾಕಪ್ಪ ಇಲ್ಲಿ ನಿಂತೀರಿ?
ಏನು ಮಾಡಾಕತ್ತೀರಿ ಅಂತ ಎಲ್ಲ ಟೀಚರ್ಸ್ ಭಾಳ ಕಾಳಜಿ ಮಾಡ್ತಿದ್ರು. ಅಂತಹ ಎಲ್ಲ ನೆನಪುಗಳು ನನಗೆ ಇಲ್ಲಿ ಕುಂತಾಗ ಬರ್ತಾ ಇತ್ತು. ಯಾಕಂದರೆ ಇವತ್ತು ಮಹಿಳಾ ದಿನಾಚರಣೆ, ನಾನು ಮಹಿಳಾ ದಿನಾಚರಣೆ ಬಗ್ಗೆ ಮಾತಾಡಬೇಕನ್ನಿಸ್ತಿತ್ತು. ಆದರೆ ಪ್ರಾರಂಭದಲ್ಲಿ ಕಾಲೇಜಿನ ನೆನಪುಗಳು ಬಂದಾಗ ಸ್ವಲ್ಪ ಏನೋ ದುಃಖ ಅನಿಸ್ತು. ಯಾಕಂದರೆ ಅವಾಗಿನ ಬಡತನ, ಬಡತನದಲ್ಲಿಯೂ ಒಂದು ವಿದ್ಯೆ ಕಲಿಬೇಕನ್ನೋ ಒಂದು ಹಂಬಲ ಇತ್ತು ನಮಗೆ. ನಮಗೆ ಸರ್ ಹೇಳ್ತಿದ್ರು, ನೋಡಪ್ಪ ಯಾವುದೋ ತಪ್ಪು ದಾರಿ ಹಿಡಿಬೇಡ್ರಿ, ಒಳ್ಳೆ ದಾರಿಲಿ ಹೋಗ್ರಿ, ನೀವು ಒಂದ್ಸಲ ಏನಾದರೂ ವಿದ್ಯೆ ಕಲ್ತ್ರಂದ್ರೆ ಖಂಡಿತ ಮುಂದೆ ಒಂದು ಉದ್ಯೋಗದಲ್ಲಿ ಹೋಗಬೇಕು, ನಾಲ್ಕು ಜನ ನಿಮ್ಮ ಕಡೆ ಕೆಲಸ ಮಾಡಬೇಕು, ಇಲ್ಲ ನೀವೆಲ್ಲ ನೌಕರಿ ಮಾಡಬೇಕು, ನಿಮ್ಮ ಮನೆಯವ್ರು ಖುಷಿ ಆಗಬೇಕು, ಆಮೇಲೆ ನಿಮ್ಮಿಂದ ಎಲ್ಲ ಬೆನ್ನತ್ಕೊಂಡು ಬರ್ತೈತಿ ಅಂತ. ಸತ್ಯವಾದ ಮಾತು ನನಗೆ ಪ್ರತಿ ಸಲ ನೆನಪಾಗ್ತದೆ. ನಾನು ಈ ರೀತಿ ಬೆಳಿಬೇಕಂದ್ರೆ ಈ ಮಹಾವಿದ್ಯಾಲಯದ ಸಂಸ್ಕಾರ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆತ್ಮೀಯರೇ. ಯಾಕಂದರೆ ನಾನು ಎತ್ತಿನಗುಡದಿಂದ ಮುರುಘಾಮಠಕ್ಕೆ ನಡ್ಕೊಂಡು ಬರ್ತಿದ್ದೆ, ಇವತ್ತು ಅದೇ ಕಾಲೇಜಿಗೆ ಕಾರ್ ತೊಗೊಂಡು ಬರ್ತಾ ಇದ್ದೇನೆ. ಅದೇ ನನಗೆ ಹೆಮ್ಮೆ ಅನಿಸ್ತದೆ. ಯಾಕಂದರೆ ಅವತ್ತು ನನಗೆ ಇವರು ಯಾರೂ ಸಂಸ್ಕಾರ ಕೊಡಲಿಲ್ಲ ಅಂದರೆ, ನಾನು ಯಾವುದೋ ಹುಡುಗಿಯಿಂದ ಲವ್ ಅದು ಇದು ಅಂತೇಳಿ ಏನಾದ್ರು ಅಡ್ಡದಾರಿ ಬಿಟ್ಕೊಂಡು ಹೋಗಿದ್ದಂದರೆ ಅಷ್ಟೊಂದು ಅವಕಾಶಗಳಿದ್ದು ಅವಾಗ ನಮಗೆ ಭಾಳಷ್ಟು ಪ್ರಪೋಸಲ್ಗಳು ಬರ್ತಿದ್ವು. ಅಂಥ ಟೈಮ್ದಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮ ತಂದೆ ತಾಯಿಗಳು ಕಾಯ್ದಾಗೆ ನಮ್ಮ ಶಿಕ್ಷಕರು ಕಾಯ್ತಿದ್ರು ನಮ್ಮನ್ನು. ಯಾಕಂದರೆ ನನ್ನ ಯಳಮಳೆ ಸರ್, ಏ ನಿಂಗೇನು ನಾಚಿಕೆ ಮಾನ ಮರ್ಯಾದೆ ಅಂತ ಕೇಳ್ತಿದ್ರು ಒಂದೊಂದು ಸಲ. ಯಾಕೆ ಯಾಕೆ ಸರ್ ಅಂದಾಗ, ಪರೀಕ್ಷೆ ಬಂದಿದೆ ಅಭ್ಯಾಸ ಮಾಡೋದು ಬಿಟ್ಟು ಹುಡುಗಿಯರ ಜೊತೆ ಮಾತಾಡ್ಕೊಂಡು ನಿಂತಿಯಲ್ಲ ಹೋಗು ಅಂತ. ಯಾಕಂದರೆ ಹೆಣ್ಮಕ್ಳು ಅಂದರೆ ನಾವು ಅವಾಗ ಕೂಡ ಹೆಣ್ಮಕ್ಳಿಗೆ ಭಾಳ ಪ್ರೀತಿಯಿಂದ ಗೌರವ ಕೊಡ್ತಿದ್ದೀವಿ. ಟೀಚರ್ಸ್ಗಂತೂ ನಾವು ಎಲ್ಲೇ ಸಿಗಲಿ, ನಮ್ಮ ಟೀಚರ್ಸ್ ಅಂದರೆ ಮೇಡಮ್ ನಮಸ್ಕಾರ ಅಂದರೆ ಅವರು ಪ್ರೀತಿಯಿಂದ ಮತ್ತೆ ನಮ್ಗೆ ನಮಸ್ಕಾರ ಮಾಡಿ, ಅದು ಶಿಕ್ಷಕರಿಗೆ ಮಾತ್ರ ಅದು ಅನಿಸ್ತಕ್ಕಂಥದ್ದೇ. ನಮಸ್ಕಾರ ಅಂದಾಗ ಪ್ರತ್ಯೇಕ ನಮಸ್ಕಾರ ಹೇಳೋದು. ಕೆಲವೊಂದು ಆಫೀಸರ್ಸ್ಗೆ ನಾವು ನಮಸ್ಕಾರ ಅಂದಾಗ ಹಾಂ ಹಾಂ ಅಂತೇಳಿ ತಲೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಟೀಚರ್ಸ್ಗೆ ಆ ನಮಸ್ಕಾರವನ್ನೇ, ಆ ಸಂಸ್ಕಾರ ನಮ್ಮನ್ನು ಈ ಮಟ್ಟಕ್ಕೆ ಕರ್ಕೊಂಬಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿಗಳೇ, ಇವತ್ತು ದಿನನಿತ್ಯ ಮಹಿಳಾ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಅವು ನೋಡಿದರೆ ಪತ್ರಿಕೆಗಳು ಟಿ ವಿಯಲ್ಲಿ ನೋಡ್ತಾ ಇದ್ದರೆ ನಮಗೆ ಒಂಥರ ಮುಜುಗರ ಅನಿಸ್ತದೆ. ಪ್ರತಿನಿತ್ಯ ನಾನು ಕೂಡ ಅನೇಕ ಘಟನೆಗಳಲ್ಲಿ ಭಾಗಿಯಾಗಿರ್ತೇನೆ. ಅವುಗಳನ್ನು ಪರಿಹರಿಸುವಲ್ಲಿ ನಮಗೂ ಕೂಡ ತುಂಬ ಸಂಕಷ್ಟ ಅನಿಸ್ತದೆ. ಇಲ್ಲೇ ನವನಗರದ ಮೊನ್ನೆ ಒಂಬತ್ತನೇ ಹುಡುಗಿ ಒಬ್ಬ ಶಿಕ್ಷಕ ಅತ್ಯಾಚಾರ ಮಾಡಿದ ಪ್ರಕರಣ, ಆ ಪ್ರಕರಣದಲ್ಲಿ ಪೊಲೀಸ್ ಸ್ಟೇಷನ್ಗೆ ಅವ್ರು ಹೋದರೆ ಎಫ್ I R ಮಾಡ್ಕೊಳ್ಳಿಲ್ಲ. ಆ ಹುಡುಗಿ ತಾಯಿ ನನ್ನ ಹತ್ರ ಬಂದರು, ನಾನು ಆಫೀಸಿಗೆ ಬಂದರು. ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ರಕ್ಷಣಾ ಘಟಕದವ್ರನ್ನ ನಾನು ಆಫೀಸಿಗೆ ಕರೆಸಿ ಆ ಹುಡುಗಿನ ಕರ್ಕೊಂಡು ಹೋಗಿ ಮೆಡಿಕಲ್ ಮಾಡಿಸಿ ಆ ನಮ್ಮ ಶಿಕ್ಷಕನ ಮೇಲೆ ಎಫ್ I R ಮಾಡಿಸಿದೆ. ಯಾಕೆ ಹೇಳ್ತೀನಿ ಅಂದರೆ, ನಮಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಗೊತ್ತಿರಲ್ಲ ವಿದ್ಯಾರ್ಥಿ ಲೈಫ್ನಲ್ಲಿ. ನಾವು ಯಾರನ್ನೋ ಬೆನ್ನತ್ಕೊಂಡು ಹೋಗ್ತೇವೆ.
ಯಾರಿಗೂ ಹೇಳಲ್ಲ. ನಮ್ಮ ಮೊಬೈಲ್ಗಳನ್ನು ಈಗಂತೂ ಮೊಬೈಲ್ಗಳು ಇರೋದ್ರಿಂದ ನಾವು ಯಾರಿಗೆ ಮೆಸೇಜ್ ಮಾಡ್ತೀವೋ, ನಮಗೆ ಯಾರು ಮೆಸೇಜ್ ಮಾಡ್ತಾರೋ ನಮಗೂ ಗೊತ್ತಿರಲ್ಲ. ಅವುಗಳಿಗೆ ಮರಳಾಗ್ತೇವೆ, ಮೋಸ ಹೋಗ್ತೇವೆ. ಮೋಸ ಹೋದಾಗ ಜೀವನ, ನಮ್ಮ ಜೀವನವನ್ನೇ ನಾವೇ ಹಾಳು ಮಾಡ್ಕೋತೀವಿ. ಅಂತ ಕೆಲಸಕ್ಕೆ ತಾವುಗಳು ವಿದ್ಯಾರ್ಥಿಗಳು ಹೋಗ್ಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾವತ್ತು ಸ್ತ್ರೀಯರನ್ನ ಎಲ್ಲಿ ನಾವು ಪೂಜಿಸ್ತೇವೋ ಅಲ್ಲಿ ದೇವತೆಗಳು ನೆಲೆಸ್ ನೆಲೆಸ್ತವ ಅಂತೇಳಿ ಆಗ ಪರಿದಾಕ ಹೇಳ್ತಾ ಇದ್ರು. ಯಾಕಂದರೆ ನಿಜವಾಗ್ಲೂ ನನಗೂ ಹಂಗೆ ಅನಿಸ್ತದೆ. ಪ್ರತಿನಿತ್ಯ ನಾವು ನನ್ನ ಹತ್ರ ಭಾಳಷ್ಟು ಹೆಣ್ಮಕ್ಳು ದೌರ್ಜನ್ಯಕ್ಕೊಳಗಾದವರು ರಾತ್ರಿ ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆಗೆ ಫೋನ್ ಮಾಡ್ತಾರೆ. ನಾನು ನನ್ನ ಪಕ್ಕದಲ್ಲಿ ನನ್ನ ಹೆಂಡತಿ ಇರ್ತಾಳೆ, ನಾನು ಸ್ಪೀಕರ್ ಆನ್ ಮಾಡಿ ಮಾತಾಡ್ತೇನೆ. ಯಾಕಂದರೆ ನನ್ನ ಹೆಂಡತಿಗೂ ಡೌಟ್ ಬರಬಾರ್ದು ಅಂತ. ಯಾಕಂದರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ನಾವು ಒಳ್ಳೇದು ಮಾತಾಡಿದ್ರು ಕೂಡ ತಪ್ಪು ಕಲ್ಪನೆಗಳನ್ನು ಮಾಡಿಕೊಳ್ಳುವಂಥ ಈ ಸಮಾಜದಲ್ಲಿ ಭಾಳಷ್ಟು ನಾವು ಯಾರಾದ್ರೂ ಜೊತೆ ಸ್ವಲ್ಪ ಸಲಿಗೆಯಿಂದ ಮಾತಾಡಿದ್ರು ಕೂಡ ಏನೇನೋ ಕಲ್ಪನೆ ಮಾಡ್ಕೊಳ್ಳುವಂಥ ಈಗಿನ ಸೊಸೈಟಿಯಲ್ಲಿ ನಾವು ಕೂಡ ಬದುಕೋದು, ಅಂಥವ್ರಿಗೆ ಸಹಾಯ ಮಾಡೋದು ತುಂಬ ಒಂದೊಂದ್ಸಲ ಏನಪ್ಪ ಇದು ಮುಜುಗರ ಅನ್ನಿಸ್ತಾ ಇರ್ತದೆ. ಅವಾಗ ನಮ್ಮ ಮನೆಯವ್ರು ಅಂತಾರೆ, ನೀವು ಗೊತ್ತೈತ್ರಿ ನಿಮ್ಮ ಬಗ್ಗೆ, ನಿಮ್ಮ ಕೆಲಸ ನೀವು ಮಾಡ್ರಿ ಸಾಹೇಬ್ರೆ, ನಿಮ್ಮ ಕೆಲಸನ ಅಂಥದ್ದೈತಿ ಅಂತ. ಯಾಕಂದರೆ ಮನೆಯಲ್ಲಿ ಹೆಂಡತಿ ಸಪೋರ್ಟ್ ಆಗಿರ್ಬೇಕು ಪ್ರತಿಯೊಂದಕ್ಕೂ. ಗಂಡ ಏನು ಮಾಡ್ತಾನಂತ ಅವಳಿಗೆ ಗೊತ್ತಿರಬೇಕು. ನಾನು ಒಬ್ಬೊಬ್ಬರು ಸಲ ಬೈತಿರ್ತೇನೆ, ಪೊಲೀಸ್ ಆಫೀಸರ್ ಬೈತಾ ಇರ್ತಾನೆ. ಒಬ್ಬರು ಬೈತಾ ಇದ್ದ ಬೈಬೇಕಾದ್ರೆ ನಮ್ಮ ಮನೆಯವರು ಯಾರಿಗೆ ಮಾತಾಡಕತ್ತೀರಿ, ನೀವು ಯಾರಿಗೆ ಬೈಯಕತ್ತೀರಿ? ನನ್ನ ಫೋನ್ ಯಾವ ಯಾವುದು ನನ್ನ ಲಾಕ್ ಇಡಲ್ರಿ, ಓಪನ್ ಇರ್ತದೆ, ಓಪನ್ ಇಟ್ಟಿರ್ತೀನಿ. ಪ್ರತಿನಿತ್ಯ ಯಾರಾದರೂ ನನ್ನ ದೌರ್ಜ ಅನ್ಯಾಯಕ್ಕೆ ಒಳಗಾದವರು ನನಗೆ ಫೋನ್ ಮಾಡಿದರೆ ತಕ್ಷಣ ಸ್ಪಂದಿಸ್ತೀನಿ ನನ್ನ ಕೈಲಾದಷ್ಟು. ನನಗೆ ಅದು ನನ್ನ ಕೈಲಿ ಆಗಲ್ಲ ಅಂದರೆ ಪರಿದಾ ಮೇಡಮ್ ಅಂತ ಎನ್ ಜಿ ಒಗಳು ಸಾಕಷ್ಟು ಇದೆ ಹುಬ್ಳಿ ಧಾರವಾಡದಲ್ಲಿ, ಅವ್ರ ಸಹಾಯ ತಗೋತೀನಿ, ಅವ್ರ ಅವ್ರ ಕಡೆ ಕಳಿಸ್ಕೊಡ್ತೀನಿ. ಮೇಡಮ್ ಇಂಥ ಪ್ರಕರಣ ಇದೆ, ದಯವಿಟ್ಟು ಇದನ್ನು ನೀವು ಸಾಲ್ವ್ ಮಾಡಿ, ಈ ಮಹಿಳೆಗೆ ಈ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸ್ರಿ ಅಂತೇಳಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಅದನ್ನು ಅಲ್ಲಿಗೆ ಬಿಡಲ್ಲ, ಅದು ಕಂಟಿನ್ಯೂ ಫಾಲೋಅಪ್ ಮಾಡಿ ಅಂಥವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ನಾನು ಮಾಡ್ತಾ ಬಂದಿದ್ದೇನೆ. ನಾನು ತೊಂಬತ್ತೆಂಟರಲ್ಲಿ ಇದೇ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದೆ. ನಾನು ಡಿಗ್ರಿ ಮುಗಿಸಿ ಎಲ್ ಎಲ್ ಬಿ ಮುಗಿಸಿದೆ. ಎಲ್ ಎಲ್ ಬಿ ಮುಗಿತ ಮಾಡ್ತಾ ಮಾಡ್ತಾನೆ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ ಪಾರ್ಟ್ ಟೈಮ್. ಬೆಳಗ್ಗೆ ಲಾ ಕಾಲೇಜು, ಸಕ್ರಿ ಲಾ ಕಾಲೇಜಲ್ಲಿ ಹೋಗ್ಬೇಕಾದ್ರೆ ಬೆಳಗ್ಗೆ ನನಗೆ ಒಂದು ಗಂಟೆಗೆ ನಾನು ಕಾಲೇಜ್ ಮುಗಿತಿತ್ತು. ಒಂದು ಗಂಟೆ ಮೇಲೆ ಖಾಲಿ ಇರೋದೇನಂತೇಳಿ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಿದ್ದೆ. ಅದೇ ನನ್ನ ಪತ್ರಿಕೆಯಲ್ಲಿ ಕೆಲಸ ಮಾಡೋದೇ ನನ್ನ ಪ್ರಾಮಾಣಿಕ ಕೆಲಸ. ಅಂದರೆ ಕನ್ನಡ ಕನ್ನಡ ಪ್ರಬುದ್ಧತೆ ನನ್ನಲ್ಲಿ ಇರೋದ್ರಿಂದ ನನ್ನ ಕಡೆ ಏನು ಮಾಡ್ತಿದ್ರು, ಯಾರು ಆರ್ಟಿಕಲ್ ಬರೆದ್ರೆ ಅದು ಕರೆಕ್ಷನ್ ಮಾಡ್ಲಿಕ್ಕೆ ಕೊಡ್ತಿದ್ರು. ಏನು ಕನ್ನಡ ಮಿಸ್ಟೇಕ್ ಐತೆ ನೋಡ್ರಿ, ಶಬ್ದಗಳು, ಕೆಲವು ಪದಗಳನ್ನು ಇಂಗ್ಲೀಷ್ ಪದಗಳನ್ನು ಬಳಕೆ ಮಾಡ್ತಿದ್ರು, ಅದನ್ನು ರೌಂಡ್ ಹಾಕಿ ಕೆಲವೊಂದು ಕನ್ನಡ ಪದ ಗೊತ್ತಾಗ್ತಿದ್ದಿಲ್ಲ ನನಗೆ. ಅವಾಗ ನಾನು ಕೂಡ ಒಂದು ಕೆಲವೊಂದು ಕನ್ನಡ ಡಿಕ್ಷನರಿಗಳನ್ನು ತೊಗೊಂಡು ಓದ್ತಿದ್ದೆ. ನನ್ನ ಓದೋದು ಭಾಳ ಹುಚ್ಚು ಹೋಯಿತು. ಪ್ರತಿನಿತ್ಯ ನಾನು ಲೈಬ್ರರಿಗೆ, ಕಾಲೇಜಿನಲ್ಲಿದ್ದಾಗ ಕೂಡ ಲೈಬ್ರರಿಗೆ ಓದ್ತಿದ್ದೆ. ಹಂಗೆ ನೀವು ಓದುವ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಮಕ್ಕಳೇ, ನೀವು ಓದಿ ಉನ್ನತ ಮಟ್ಟದಲ್ಲಿ ಹೋಗಿ ನೀವು ಏನಾದರೂ ನಿಮ್ಮ ಕಾಲ ಮೇಲೆ ನಿಂತರೆ ಜಗತ್ತು ನಿಮ್ಮನ್ನು ನೋಡುವಂತಾಗಬೇಕು. ಯಾಕಂದರೆ ನೀವೇನಾದರೂ ಹೀಗೆ ಅಡ್ಡದಾರಿ ಹಿಡ್ಕೊಂಡು ಅಥವಾ ಕಾಲೇಜ್ ಕಲಿಲಾರ್ದೆ ಏನಾದ್ರು ತಪ್ಪುಗಳನ್ನು ಮಾಡ್ಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಂಡ್ರೆ ನಿಜವಾಗ್ಲೂ ನೀವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಯಶಸ್ಸು ಕಾಣಬೇಕಂದ್ರೆ ಉನ್ನತ ಶಿಕ್ಷಣ ಬೇಕು. ಎಷ್ಟು ನಿಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಓದ್ರಿ. ಮತ್ತು ಇಲ್ಲಿ ಶಿಕ್ಷಕರು ನಿಮಗೆ ಎಲ್ಲ ರೀತಿ ಸಪೋರ್ಟ್ ಆಗಿದ್ದಾರೆ. ನಿಮಗೆ ಉತ್ತಮವಾದ ಲೈಬ್ರರಿ ಇದೆ, ಇಲ್ಲಿ ಟೀಚರ್ಸ್ ಇದ್ದಾರೆ. ಎನಿ ಟೈಮ್ ನೀವು ಏನೇ ಕೇಳಿದ್ರು ನಿಮಗೆ ಮಾಹಿತಿ ಕೊಡ್ತಾರೆ ಅಥವಾ ನಿಮಗೆ ನೋಟ್ಸ್ ಕೊಡ್ತಾರೆ. ಅಂಥ ಅವಕಾಶಗಳನ್ನು ಬಳಕೆ ಮಾಡಿಕೊಳ್ಳಿ. ಈಗಂತೂ ಮೊಬೈಲ್ನಲ್ಲಿ ಗೂಗಲ್ನಲ್ಲಿ ಹೋಗಿ ಅಂತಿಂತ ನೋಡೋದಕ್ಕಿಂತ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಿಸಿದ ವಿಷಯಗಳನ್ನು ನೀವು ಏನಾಗಬೇಕು, ಮುಂದೆ ನಾನು ಇಂಥದ್ದೊಂದು ಉದ್ಯೋಗವನ್ನು ಪಡಿಬೇಕು ಅಥವಾ ನಾ I A S K S ಆಗ್ಬೇಕಂತ ಕನಸುಗಳೇನಾರಿದ್ದರೆ ಖಂಡಿತವಾಗಿ ಅದನ್ನು ಯೂಸ್ ತಗೊಳ್ಳಿ. ಆಮೇಲೆ ಭಾಳಷ್ಟು ಧಾರವಾಡದಲ್ಲಿ ಕೋಚಿಂಗ್ ಸೆಂಟರ್ಗಳಿದ್ದಾವೆ. ದುಡ್ಡು ಕೊಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಕಲಿಸುವಂಥ ಕೆಲವೊಂದು ಕೋಚಿಂಗ್ ಸೆಂಟರ್ಗಳಿದ್ದಾವೆ. ಅವುಗಳನ್ನು ಮಾಹಿತಿಗಳನ್ನು ನನಗೆ ನಾನು ಸಾಧ್ಯ ಆದರೆ ಮೇಡಮ್ ಅವರಿಗೆ ಅವನ್ನೆಲ್ಲ ಸ್ವಲ್ಪ ಮಾಹಿತಿ ಕೊಟ್ಟಿರ್ತೀನಿ. ಅದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಈ ಕಾಲೇಜಿನ ಕೀರ್ತಿ, ನಿಮ್ಮ ತಂದೆ ತಾಯಿಗಳ ಕೀರ್ತಿ ತೊಗೊಂಬರ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷತೆ ವಹಿಸಿದ್ದ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ರಾಜಶೇಖರಪ್ಪ ಎಂ ಅವರು ಮಾತನಾಡುತ್ತಾ, ಮಹಾವಿದ್ಯಾಲಯದಲ್ಲಿ ನಡೆದ ಮಹಿಳಾ ದಿನಾಚರಣೆ ಅರ್ಥ ಪೂರ್ಣ ಕಾರ್ಯಕ್ರಮ. ಮಹಿಳೆಯರು ತಮ್ಮ ಹಕ್ಕುಗಳು ಮತ್ತು ಲಿಂಗ ಸಮಾನತೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚು ಕಾರ್ಯಪ್ರವೃತ್ತರಾಗಿ ಹೆಣ್ಣು ಮಕ್ಕಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಪುರುಷರಿಗೆ ಸರಿಸಮನಾಗಿ ಸಾಧನೆ ಮಾಡಿದ್ದಾರೆ. ಬರುವ ದಿನಗಳಲ್ಲಿ ಮತ್ತಷ್ಟು ಸಾಧನೆ ಮಾಡುವ ಮೂಲಕ ಮಾದರಿಯಾಗಲಿ ಎಂದರು.
ಹಾಗೂ ಸಮಸ್ತ ನಾಡಿನ ಮಹಿಳೆಯರಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟು ಎರಡು ಸಾವಿರದ ಇಪ್ಪತ್ತೈದು. ಈ ಮಹಿಳಾ ದಿನಾಚರಣೆಗೆ ಮುಖ್ಯ ಅತಿಥಿಗಳಾಗಿ ನಮಗೆ ಫರೀದಾ ರೋಣದ್ ಮೇಡಮ್ ಅವರು ಒಪ್ಕೊಂಡ್ಬಿಟ್ಟು ಇಲ್ಲಿ ಬಂದು ಸವಿಸ್ತಾರವಾಗಿ ಅವರ ಸಾಧನೆಯನ್ನು ಇಲ್ಲಿ ತೋರ್ಪಡಿಸಿದ್ದಾರೆ. ಈ ಮಹಿಳಾ ದಿನಾಚರಣೆಯ ಉದ್ದೇಶವೇ ಇಷ್ಟು: ಇಲ್ಲಿ ಮಹಿಳೆಯರನ್ನು ಗೌರವಿಸುವಂಥ ಒಂದು ದಿನ, ಅವರ ಸಾಧನೆಯನ್ನು ಎತ್ತಿ ಹಿಡಿಯುವಂಥ ಒಂದು ದಿನ, ಅವರ ಒಂದು ಉನ್ನತಿಯನ್ನು ನೋಡುವಂಥ ಒಂದು ದಿನ ಈ ಒಂದು ದಿನ. ಅದು ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಸದಾ ಅದು ಮುಂದುವರಿಬೇಕು ಅನ್ನುವಂಥದ್ದು ಎಲ್ಲರ ಅಭಿಲಾಷೆ ಅನ್ನುವಂಥದ್ದು ಇಲ್ಲಿ ಕಂಡುಬರುವಂಥದ್ದು. ಜೊತೆಗೆ ಇಲ್ಲಿ ರೋಣದ್ ಮೇಡಮ್ ಅವರು ಇಲ್ಲಿಯವರೆಗೂ ಕೂಡ ತಮ್ಮ ಸಾಧನೆಯನ್ನು ಮತ್ತು ಹೋರಾಟದ ಹಾದಿಯನ್ನು ಇಲ್ಲಿ ಪ್ರಸ್ತುತಪಡಿಸಿದರು. ಅಂದರೆ ಅವರು ಬಹುತೇಕವಾಗಿ ಈ ಒಂದು ವೇಶ್ಯಾವಾಟಿಕೆಯಲ್ಲಿದ್ದಂಥ ಒಂದು ಮಹಿಳೆಯರನ್ನು ಸರಿದಾರಿಗೆ ತರುವಂತಹ ಒಂದು ಪ್ರಯತ್ನವನ್ನು, ಸಮಾಜಮುಖಿ ಕಾರ್ಯಗಳನ್ನು ಅವರು ಕೈಗೊಂಡಿರುವಂಥದ್ದು, ಅನಾಥ ಮಕ್ಕಳನ್ನು ಸಮಾಜಮುಖಿಯಾಗಿ ಅವರನ್ನು ತೋರ್ಪಡಿಸೋದಕ್ಕೆ ಮುಂದೆ ಬಂದಿರುವಂಥದ್ದು ಮತ್ತು ಈ ಒಂದು ಸರಾಯಿ ಮುಕ್ತ ಸಮಾಜವನ್ನಾಗಿ ನಿರ್ಮಾಣವನ್ನು ಮಾಡುವಂಥ ಒಂದು ಕೆಲಸದಲ್ಲಿ ಅವರು ಕೈ ಜೋಡಿಸಿರುವಂಥದ್ದು.
ಜೊತೆಗೆ ಇಲ್ಲಿ ಕುಟುಂಬ ಪರಿವಾರವನ್ನು ಕೂಡಿಸುವಂಥ ಒಂದು ಸಮಿತಿಯನ್ನು ಅವರು ರಚನೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರು. ಸುಮಾರು ಹನ್ನೆರಡು ನೂರು ಕುಟುಂಬಗಳನ್ನು ಇಲ್ಲಿ ನ್ಯಾಯವನ್ನು ಕೊಡಿಸಿದ್ದೇವೆ ಎನ್ನುವಂಥ ಒಂದು ಮಾತನ್ನು ಅವರು ಹೇಳಿದರು. ಅದು ಬಹಳಷ್ಟು ಸಂತೋಷದ ಸಂಗತಿ. ಏಕೆಂತ ಹೇಳಿದ್ರೆ ಅಗಲಿಸುವಂಥದ್ದು ಬಹಳ ಈಸಿ, ಆದರೆ ಕೂಡಿಸುವಂಥದ್ದು ಏನಿದೆಯಲ್ಲ ಇದು ಬಹಳಷ್ಟು ಶ್ರೇಷ್ಠ. ಅಂದರೆ ಶ್ರೇಷ್ಠವಾದಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಬಂದಿದ್ದಾರೆ. ಅವರು ಇನ್ನೂ ಕೂಡ ರಾಜಕೀಯವಾಗಿ ಮುಂದುವರಿಲಿ ಅಥವಾ ರಾಜಕೀಯವಾಗಿ ಉನ್ನತವಾದಂಥ ಸ್ಥಾನ ಅವರಿಗೆ ಸಿಗಲಿ ಎನ್ನುವಂಥ ಆಶೋತ್ತರವನ್ನು ನಾವು ಕೂಡ ವ್ಯಕ್ತಪಡಿಸ್ತೇವೆ. ಜೊತೆಗೆ ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ಇವತ್ತು ಬಂದಿರುವಂಥವರು ಅಂತ ಹೇಳಿದ್ರೆ ಬಸವರಾಜ್ ಆನೆಗುಂದಿಯರು, ಪತ್ರಕರ್ತರು, ಸಂಜೆವಾಣಿ ಪತ್ರಿಕೆ. ಇವರು ಕೂಡ ಒಂದು ಅಂದರೆ ಸಮಾಜದಲ್ಲಿ ಶೋಷಿತಕ್ಕೆ ಒಳಗಾಗಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡೋದಕ್ಕೆ ಮುಂದೆ ನಿಂತಿರುವಂತಹ ಒಂದು ವ್ಯಕ್ತಿ, ಜೊತೆಗೆ ನಿಷ್ಠಾವಂತ ಪತ್ರಕರ್ತರು, ಜೊತೆಗೆ ಮೇಲಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಆಗಿರೋದ್ರಿಂದ ಅವರು ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಎನ್ನುವಂಥದ್ದೇ ಸಂತೋಷ ಸಂತೋಷದ ಸಂಗತಿ. ಅವರು ಕೂಡ ಮಹಿಳೆಯರನ್ನು ಗೌರವಿಸುವಂಥದ್ದು ಹೇಗೆ ಅಥವಾ ಮಹಿಳೆಯರನ್ನು ನೋಡಿಕೊಳ್ಳುವಂಥದ್ದು ಹೇಗೆ ಎನ್ನುವಂಥದ್ದನ್ನು ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತಾ ಕಲಿಬೇಕು ಎನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಸಮಾಜದಲ್ಲಿ ಹೆಣ್ಣು, ಹೊನ್ನು ಮತ್ತು ಮಣ್ಣು ಇವರಿಗೋಸ್ಕರವಾಗಿ ಸತ್ತಂಥವರನ್ನು ಬಹಳ ಜನ ನೋಡ್ತೇವೆ ನಾವು. ಗಂಡಿಗಾಗಿ ಸತ್ತಂಥವರನ್ನು ಎಲ್ಲಿಯೂ ಕೂಡ ನಾವು ನೋಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೊನ್ನು ಕೂಡ ಲಕ್ಷ್ಮಿಯ ಸಂಕೇತ, ಭೂಮಿಯೂ ಕೂಡ ಈ ಒಂದು ಹೆಣ್ಣಿನ ಸಂಕೇತ, ಮಹಿಳೆಯೂ ಕೂಡ ಹೆಣ್ಣಿನ ಸಂಕೇತ ಆಗಿರೋದ್ರಿಂದ ಇಲ್ಲಿ ಏನೇ ಹೊಡೆದಾಟಗಳಾಗಿದ್ರು, ಏನೇ ಜಗಳಗಳಾಗಿದ್ರು ಕೂಡ ಹೆಣ್ಣಿನಿಂದಲೇ ಅಂತ ಹೇಳ್ಬಿಟ್ಟು ನಾನು ಕೂಡ ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ ಹಿಂದೆ ಸೀತೆ ಇರಲಿಲ್ಲ ಅಂತ ಹೇಳಿದ್ರೆ ರಾಮಾಯಣ ಆಗ್ತಿರ್ಲಿಲ್ಲ, ಮಹಾಭಾರತ ಅಂತ ಹೇಳಿದ್ರೆ ದ್ರೌಪದಿ ಇರಲಿಲ್ಲ ಅಂತ ಹೇಳಿದ್ರೆ ಮಹಾಭಾರತ ಆಗ್ತಿರ್ಲಿಲ್ಲ. ಆಗಿರೋದ್ರಿಂದ ಇಲ್ಲಿ ಏನೇ ಆಗ್ಬೇಕು ಅಂತೇಳಿ ಹೇಳ್ಬಿಟ್ರು ಕೂಡ ಸಮಾಜದಲ್ಲಿ ಮಹಿಳೆಯ ಪಾತ್ರ ಬಹಳ ಮುಖ್ಯ ಆಗ್ತದೆ. ಅಂದರೆ ಏನೇ ಒಂದು ಕತೆ ಹೇಳಬೇಕು ಅಂತ ಹೇಳಿದ್ರೆ, ಏನೇ ಒಂದು ಜಗಳ ಆಗಬೇಕು ಅಥವಾ ಏನೇ ಯುದ್ಧಗಳಾಗಬೇಕು ಅಂತ ಹೇಳಿದ್ರೆ ಇಲ್ಲಿ ಮಹಿಳೆಯರ ಪಾತ್ರ ಬಹಳಷ್ಟಿದೆ. ಯಾಕೆಂತ ಹೇಳಿದ್ರೆ ಹಿಂದೆ ರಾಜ ಮಹಾರಾಜರ ಕಾಲಗಳನ್ನು ನಾವು ನೋಡ್ತಾ ಇದ್ವಿ. ಆ ಒಂದು ಕಾಲದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಒಬ್ಬ ರಾಜನಿಗೂ ಮತ್ತೊಬ್ಬ ರಾಜನಿಗೂ ಯುದ್ಧಗಳು ನಡೀತಾ ಇತ್ತು. ಅದರ ಸಂಧಾನವನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿದ್ರೆ, ಬಹುತೇಕವಾಗಿ ಸೋತಿರ್ತಕ್ಕಂಥ ರಾಜ ಗೆದ್ದಿರ್ತಕ್ಕಂಥ ರಾಜನಿಗೆ ತನ್ನ ಮಗಳನ್ನು ಕೊಟ್ಬಿಟ್ಟು ಏನ್ ಮಾಡ್ತಾ ಇದ್ದ, ವಿವಾಹ ಮಾಡಿಬಿಟ್ಟು ಸಂಪರ್ಕವನ್ನು ಏರ್ಪಡಿಸ್ಕೊಳ್ತಾ ಇದ್ದ. ಅಂದ್ರೆ ಸಂಪರ್ಕದ ಸೇತುವೆಯಾಗಿ ಇಲ್ಲಿ ಮಹಿಳೆ ಎನ್ನುವಂಥ ಒಂದು ನಿಲ್ತಾ ಇತ್ತು ಎನ್ನುವಂಥದ್ದು ಬಹಳಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಮಹಿಳೆಯನ್ನ ತನ್ನ ಮನೆಗೆ ಆಹ್ವಾನವನ್ನು ಮಾಡ್ಕೊಳ್ತಾರಲ್ಲ, ಅಂದರೆ ಆಕೆ ದೊಡ್ಡವಳು, ಅಂದರೆ ತಾಯಿ ಹೃದಯ ಅಂತದ್ದು. ಅಂದರೆ ಆ ಒಂದು ತಾಯಿಯ ಹೃದಯವನ್ನು ಯಾರೂ ಕೂಡ, ಅಂದರೆ ತಾಯಿ ಒಂದು ವೇಳೆ ಒಂದು ಸಲ ಹೋದ್ಮೇಲೆ ತಾಯಿ ಎಲ್ಲೂ ಕೂಡ ಸಿಕ್ಕುವುದಿಲ್ಲ. ಅಂದರೆ ತಾಯಿಯನ್ನು ಇರುವಂತಹ ಸಂದರ್ಭದಲ್ಲಿ ಯಾವ ಮಕ್ಕಳು ಕೂಡ ಅನಾಥಾಶ್ರಮಕ್ಕೆ ಕಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಡಿ. ಅದು ನಮ್ಮ ಒಂದು ಕಲಿತಂಥವರಲ್ಲೇ ಬಹಳಷ್ಟಿದೆ ನಾನು ಕಂಡ ಹಾಗೆ. ಆದರೆ ಆ ಒಂದು ಕೆಲಸವನ್ನು ಯಾರೂ ಕೂಡ ಮಾಡಬೇಡಿ. ಅಂದರೆ ತಾಯಿ ನಾವು ಎಷ್ಟು ಜನ್ಮವೆತ್ತರೂ ಕೂಡ ತಾಯಿಯ ಋಣವನ್ನು ನಾವು ತೀರಿಸೋದಕ್ಕಾಗೋದಿಲ್ಲ. ಆಗಿರೋದ್ರಿಂದ ನಾವು ತಾಯಿಯ ಋಣವನ್ನು ತೀರಿಸ್ರಿ ಅಥವಾ ಮಹಿಳೆಯರಿಗೆ ಗೌರವವನ್ನು ನೀಡಿ ಎನ್ನುವಂತಹ ಒಂದು ಮಾತನ್ನು ಹೇಳ್ತಾ, ಜೊತೆಗೆ ನಾನೊಂದು ಇಲ್ಲಿ ಸುಳ್ಳನ್ನು ಸತ್ಯ ಮಾಡುವಂತಹ ಒಂದು ಕಲೆ ಕವಿಗಳಿಗೆ ಮತ್ತು ಕಲಾವಿದರಿಗಷ್ಟೇ ಗೊತ್ತು. ಒಬ್ಬ ಕವಿ ಅಥವಾ ಕಲಾವಿದ ಸುಳ್ಳನ್ನು ಸತ್ಯ ಮಾಡುವಂಥದ್ದು. ಯಾಕೆಂತ ಹೇಳಿದ್ರೆ ಒಂದು ನಾಟಕ ಇರ್ತದೆ. ನಾಟಕದಲ್ಲಿ ನಾನು ಈ ಒಂದು ಕಲ್ಲು ಮಳ್ಳಿನಲ್ಲಿ ನಡೆಯಲಾರೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ, ಅಥವಾ ಈ ಒಂದು ಸುಡು ಬಿಸಿಲಿನಲ್ಲಿ ನಾನು ಹೇಗೆ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅಲ್ಲಿ ಸುಡು ಬಿಸಿಲಿರೋದಿಲ್ಲ, ಕಲ್ಲು ಮುಳ್ಳಿರೋದಿಲ್ಲ, ರೆಡ್ ಕಾರ್ಪೆಟ್ ಹಾಕಿರ್ತಾರೆ. ಇದೆಲ್ಲವೂ ಕೂಡ ಸುಳ್ಳಲ್ಲ. ಒಬ್ಬ ಕಲಾವಿದನಿಗೆ ಮಾತ್ರ ಸುಳ್ಳನ್ನು ಸತ್ಯ ಮಾಡುವಂಥ ಒಂದು ಚಾಣಾಕ್ಷತನ ಇರ್ತದೆ. ಅದೇ ರೀತಿಯಲ್ಲಿ ಮಹಿಳೆಯೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಸತ್ಯವನ್ನ ಅಥವಾ ಸುಳ್ಳನ್ನ ಸತ್ಯ ಮಾಡುವಂತಹ ಒಂದು ಕಲೆ ಮಹಿಳೆಗಿದೆ. ಯಾಕೆಂತ ಹೇಳಿದ್ರೆ ಗಂಡರು ಒಳಗೆ ಕುಂದಿರ್ತಾರೆ, ಹೆಣ್ಣಿಗೆ ಮ ಅಡುಗೆ ಮಾಡೋಕೆ ಬರೋದಿಲ್ಲ, ಮತ್ತೊಂದು ಬರೋದಿಲ್ಲ, ಆದರೂ ಕೂಡ ಹೇಳ್ತಾರೆ ಮಹಿಳೆ. ಯಾಕೆ ಅಂತ ಹೇಳಿದ್ರೆ ನಾನು ಅಂದರೆ ಒಂದು ವಿವಾಹವನ್ನು ಮಾಡಿ ಮಾಡೋದಕ್ಕೆ ನೂರು ಸುಳ್ಳನ್ನಾದರೂ ಕೂಡ ಹೇಳಬೇಕು ಅಂತ ಹೇಳಿ, ಅಂದರೆ ಅದು ಆರೋಗ್ಯಕರವಾದಂಥ ಸುಳ್ಳು ಬಿಡ್ರಿ. ಯಾಕೆಂತ ಹೇಳಿದ್ರೆ ಮದುವೆ ಆಗಬೇಕಾಗಿರ್ತದೆ, ಅದು ಆರೋಗ್ಯಕರವಾದಂಥ ಸುಳ್ಳು ಆಗಿರೋದ್ರಿಂದ ಅಂದರೆ ಇಲ್ಲಿ ಮಹಿಳೆಯರು ಬಹುತೇಕವಾಗಿ ಈ ಒಂದು ಕರಗತವನ್ನು ಮಾಡಿಕೊಂಡು ಬಂದಿರುವಂಥದ್ದು ಎನ್ನುವಂಥ ಒಂದು ಮಾತಿದೆ. ಒಟ್ಟಿನಲ್ಲಿ ಇವತ್ತು ಮಹಿಳಾ ದಿನಾಚರಣೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಥವಾ ಮಹಿಳೆಯರು ಬಹುತೇಕವಾಗಿ ಇವತ್ತು ಫರೀದಾ ಮೇಡಮ್ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಕರೆಸಿರುವಂಥದ್ದು, ಜೊತೆಗೆ ಅದು ಅರ್ಥಪೂರ್ಣವಾಗಿದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಭಾವಿಸ್ತೇನೆ. ಎಲ್ಲ ಒಂದು ಮಹಿಳೆಯರಿಗೂ ಕೂಡ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನನ್ನೆರಡು.
ಕಾರ್ಯಕ್ರಮದಲ್ಲಿ ಮಹಿಳಾ ಸಂಘದ ಸಂಯೋಜಕರಾದ ಜೆ ಪಿ ಯಂಡಿಗೇರಿಯವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ ಸರ್ವರನ್ನೂ ಸ್ವಾಗತಿಸಿದರು. ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕನಾದ ಶ್ರೀಮತಿ ಅನ್ನಪೂರ್ಣ ಗುರುವಯ್ಯನವರ್ ಅವರು ಪ್ರಾರ್ಥಿಸಿದರು. ವಿದ್ಯಾರ್ಥಿ ಒಕ್ಕೂಟದ ಚೇರ್ಮನ್ನರಾದ ಡಾಕ್ಟರ್ ಪುಷ್ಪ ಬಸನ್ ಗೌಡರ್ ಹಾಗೂ ಕಚೇರಿ ಅಧ್ಯಕ್ಷರಾದ ಶ್ರೀ ಪಿಎಸ್ ಹಿರೇಮಠ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಜಿಸಿ ಕಡ್ಡಿಪುಡಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕಿಯರು, ಸಮಸ್ತ ಪ್ರಾಧ್ಯಾಪಕ ವೃಂದ, ಶಿಕ್ಷಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಕುಮಾರಿ ಪವಿತ್ರ ಸಾವಂತ ಕಾರ್ಯಕ್ರಮ ನಿರೂಪಿಸಿದರು.